ಹಾಕ್ಸ್ತೀನಿ.
ವಿಡಿಯೋ ಮಾಡ್ಕೊ ಕೇಸ್ಗಳು ಹಾಕ್ಸ್ತಾನೆ ದೂರ ಮ್ಯಾಗ.
ನಿನ್ನಂಗೆ
ಬೇಡ ಬೇಡ ಏನಾಯ್ತಪ್ಪ ನಿನ್?
ಕಳ್ತನ ಮಾಡ್ಕೊಂಡು ಹೋಗಿದ್ರೆ ಜೀವನ ಮಾಡ್ತಾರೆ.
ಮಾತಾಡ್ತಾರೆ
ಎಲ್ರ ಮುಂದೆ ಹೇಳ್ತಾನೆ ಹಾಕ್ಸ್ತೀನಿ ಹೋಗಿ.
ಹೌದಾ? ಅದು ಅದು ಹಾಕ್ಸು, ಕೇಸ್ ಹಾಕ್ಸು, ಹಾಕ್ಸವನಂತೆ ಹಾಕ್ಸ್ತಾನಂತೆ. ಎಪಿ ಕೇಸ್ ನೋಡ್ರಲ್ಲ, ಎಪಿ ನೋಡ್ರಲ್ಲ.
ಅಲ್ಲ ನಾನು ಹೇಳೋದು ಅಲ್ಲಲ್ಲ, ನೀನ್ ಹೇಳ್ತಾ ಇರೋದು ಕೇಸ್ಗಳು ಹಾಕ್ತೀರ ಅಂತ.
ಯಾವನ್ ಯಾವನ್ ಕೊಟ್ನು?
ಕೇಸ್ಗಳು ಹಾಕ್ತೀರ.
ಸೂರ್ಯ
ಅಲ್ಲಲ್ಲ, ನೀನ್ ಹೇಳ್ತಾ ಇರೋದು ಕರೆಕ್ಟ್ ಆಗೈತಾ?
ಕಾಸು ಕೊಡಿ ನೀನು. ನೀನು ಬಂದ್ಬಿಟ್ಟು ಇವ್ ಕೊಟ್ಟಿದ್ಯಾ? ಇವಾಗ ಎಲ್ಲ ಅವರಲ್ಲ, ಇವಾಗೆಲ್ಲ ಒಪ್ಕೊಂಡ್ರೆ 1 ರೂಪಾಯಿ ಕೊಟ್ಟಿದ್ದಾನೆ, 1 ರೂಪಾಯಿ ತಗೊಂಡಿಲ್ಲ.
ನೋಡಿ ಸರ್, ಈ ತರ ಕೇಸ್ಗಳು ಹಾಕ್ತಾರೆ ಹೇಳ್ತಾರ.
ನಿನ್ನೇನಾಯ್ತಾ ಡಾಕ್ಯುಮೆಂಟ್ ರೈತರು ಕೇಳೋದು, ಬಂಡಿಗಳವ್ರನ್ನ ಏನು ಕೇಳ್ತಾ ಇಲ್ಲ.
ಈಗ ನೀವೇ ಕೇಳಿಸ್ಕೊಂಡ್ರಲ್ಲ, ಕೇಸ್ಗಳ ಏನಾದ್ರು ಮಾತಾಡಿದ್ರೆ ಕೇಸ್ಗಳು ಹಾಕ್ತೀರಿ ಅಂತ ಹೇಳ್ತಾರೆ.
ವಯಸ್ಸು ನೋಡಿ.
ತಗೊಳ್ಳೋದು ಅಲ್ಲ, ಇದೇನ ನ್ಯಾಯಗಳೇನ ಇದು?
ಎಲ್ಲ ಹೋಗ್ಲಿ ಬಿಡು, ಆಯ್ತು ಬಿಡು, ಆಯ್ತು.
ಈಗ ಬೈಣ ಕೇಸ್ ಗ್ಲಾಸ್ ಮಾತಾಡಪ್ಪ, ಕೇಸ್ ಗ್ಲಾಸ್.
ಹೌದಪ್ಪ.
ಈಗ ಸಾರ್ವಜನಿಕ
ಕೇಸ್
ಎಷ್ಟು ಜನ ಮೇಲೆ ಹಾಕ್ಸಿ ಹಾಕ್ಸು, ಯಾರ್ಯಾರನ್ನ ಏನೇನು ಮಾಡ್ಸೋ ಮಾಡ್ಸೋ, ತಪ್ಪಿಲ್ಲ. ನಮ್ಗೆ ನೋಡಪ್ಪ, ಏನೋ ಊರ್ಗೆ ಅನುಕೂಲ ಬಂಡಿಗಳೆಲ್ಲ ಹೊಡೆದಾಗ ಹೆಚ್ಚಿಗೆ ಮೂರುಗ್ಲಾಕ ಮೊನ್ನೆ ನೋಡೋ ಆ ಮಕ್ಕಳು ಬರೀ ಊಟ ತಿನ್ನೋವಾಗ ಗಾಡಿಗಳು ಓಡಾಡಿ ಆ ಧೂಳು ದುಮ್ಮ ಎಲ್ಲ ಬಿದ್ದಿತ್ತು.
ಇವತ್ತೊಂದಿನ 30 ವರ್ಷ
ಅಲ್ಲಪ್ಪ, ಬೀಳ್ತಾ ಇದ್ದೆ. ಇವತ್ತು ಮೊನ್ನೆ ಮೀಡಿಯಾ ಬಂದ ಕುತ್ಕೊಂಡಿದ್ರಿ, ಇವತ್ತು ಟಾರ್ ರೋಡ್ ಹಾಕಿದ್ರು, ಟಾರ್ ರೋಡ್ ಹಾಕಿದ್ರು, ನೀವ್ ಹಾಕ್ಸಿಲ್ಲ. ನಮ್ಮ ನಂದೀಶ್ ಗೌಡ ಹಾಕ್ಸಿಲ್ಲ ಟಾರು, ಗೌರ್ಮೆಂಟ್ ಅವ್ರು ಹಾಕಿದ್ರು.
30 ಲಕ್ಷಾಂತರ ಹಾಕ್ಸಿರೋದು.
ಏ ಮಾತಾಡಪ್ಪ, ನೀನ್ ಮಾತಾಡಪ್ಪ, ನೀನ್ ಮಾತಾಡಪ್ಪ.
ನಾವು DMF ಕಟ್ಟಿದ್ದೀರಲ್ಲ, ಅದು ದುಡ್ಡು ಇಲ್ಲಿ ಹಾಕ್ಸಿರೋದು.
ಯಾವ್ದಾದ್ರು ರೋಡ್ ಹಾಕ್ಸಿರೋದ?
ಹೌದು, ನಮ್ ದುಡ್ಡೇ ಹಾಕ್ಸಿರೋದು.
ಹಂಗಾದ್ರೆ ನಮ್ಮೂರ ಟ್ಯಾಕ್ಸ್ ಕಟ್ಟಿಲ್ಲ ಅಂತ? ನಮ್ಮೂರ ಯಾರು
ನಾವೇನ್ ರೋಡ್ ಎಲ್ಲ ಓಡಾಡಿಲ್ಲ, ನಾವೇನ್ ಟ್ಯಾಕ್ಸ್ ಕಟ್ಟಿರಲ್ಲ?
ಕಟ್ಟಿಲ್ಲ, ನಾವು ಕಟ್ಟಿಲ್ಲ.
ನೀನೊಬ್ನೇ ಕಟ್ಟಿದ್ಯಾ ಟ್ಯಾಕ್ಸ್?
ಇಲ್ಲ, ನಮ್ಮ
DMF ನಾಗ ಹಾಕ್ಸಿರೋದು.
ಹೌದು ಹೌದು ಬಿಡಪ್ಪ.
ನಾವು ನಾನು DC ಬರ್ಸಿ ಹಾಕ್ಸಿರೋದು.
ಎಷ್ಟ್ ದಿನ ಆಯ್ತು? ಇಲ್ಲಪ್ಪ. ಓ, ಎಷ್ಟ್ ದಿನ ಆಯ್ತಪ್ಪ?
ಇದೇ ಮಾಡ್ಕೊಳ್ಳಿ, ಈತ್ನೆ ಅಂತ ರೋಡ್
ವರ್ಷ ಆಗ್ತಾ ಇದೆ.
2 ತಿಂಗ್ಳಾಗ ಬರ್ಸೋದು.
ಅಲ್ಲಪ್ಪ, ಎಷ್ಟು ತಿಂಗಳಾಯ್ತು?
2 ವರ್ಷ ಆಯ್ತು.
ನಾನ್ ಬಿದ್ದೋಗಿದ್ರಿ ಗಾಡಿ.
2 ವರ್ಷ
ನಮ್ಮ ಅತ್ತೆಯವ್ರ ಮನೆಗ್ ಬಂದಾಗ ಪಲ್ಟಿ, ನಾನ್ ಪಲ್ಟಿ
2 ವರ್ಷ ಆಯ್ತು.
ಓ, ಬಿದ್ದೈತೆ ಕಾಲ್, ನಡಿ, ನಡಿ.
ಗುಂಡಿಗೆ ಬಂದ್ಬಿಟ್ಟದ
ಯಾವನ್ ಬಂದು ನಮ್ ಸರ್
ಮನೆಗಳೆಲ್ಲ ಕ್ರಾಕ್ಗಳು ಬರ್ತಾ ಇದೆ, ನೀವೇನ್ ತಪ್ಪು ಮಾಡಿಲ್ಲ. ಮನೆಗಳೆಲ್ಲ ಕ್ರಾಕ್ಗಳು ಬರ್ಲಿ, ನೀವೇನ್ ತಪ್ಪು ಮಾಡಿಲ್ಲ.
ನಮ್ಮೂರ ಹತ್ರ ಬಂದು ನಮ್ಗೆ ಇದು ಮಾಡ್ತೀನಿ.
ಮಾತಾಡುವಾಗ ಏನ್ ಮಾತಾಡುವ?
ಇವಾಗ ನೀನ್ 400 ಕೋಟಿ ಐತಿ, ಎಲ್ಲ ಐತಿ 400 ಕೋಟಿ ಐತಿದ್ದಾರೆ ಮಾಡ್ಲಾ?
ನೀವು ಅಲ್ಲಿ ಮನೆ
ರಾಯಲ್ಟಿ ಎಷ್ಟು ಕಟ್ಟಿದ್ಯಾ? ರಾಯಲ್ಟಿ ಎಷ್ಟು ಕಟ್ಟಿದ್ದೀನಿ?
ಮತ್ತೆ
ನಾನ್ ಜನಕ್ಕೆ ಹೆಂಗೆ ಮಾಡ್ತೀನಿ?
ನೀನು ಮೋಹನ್ ಸಾಬ್ ಸರ್.
ನೀನ್ ಯಾಕೆ ಬ್ಲಾಕ್ ಮಾಡ್ತೀಯ? ನೀನ್ ಯಾಕೆ ಬ್ಲಾಕ್ ಮಾಡ್ತೀಯ? ಇರೋದನ್ನ ಹೇಳ್ತಾ ಇರೋದು. ಎವ್ಡು? ಎವ್ಡು ಅಡ್ಗೆ ಹಿಂಗೆ ಹುಡ್ಗಲ್ಲ? ಹುಡ್ಗಲ್ಲ? ಹೋಗ್ತಾಯ? ಅದು ಬಿಟ್ಬಿಟ್ಟು ನಾನ್ ಜಮೀನ ಕಲ್ಲು ಬೀಳ್ತಾ ಇತ್ತು, ಕಲ್ಲು ಬೀಳ್ತಾ ನೋಡ್ಕೊ. ಕಲ್ಲು ಬೀಳ್ತಾ ನೋಡ್ಕೊ. ಏ, ಕುತ್ಕೊ ಅಂತ ಹೇಳ್ಬಿಟ್ರೆ ನೀನ್ ಬಂದು ಹೇಳು.
ರೂಪಾಯಿ ಅನಿಲ.
వాడెవడయ్యా? నువ్వెవడయ్యా మాట్లాడే గీడొచ్చే? నేనెవడు? కానీ నేనెవడు చూపిస్తాను మీకు. నువ్వెవడు?
నాగరాజు ఇవంతా నువ్వు.
ఓహో, మీరు నడిపితే దొంగలండ. బ్యాంకులో పోయి దొంగలండ మీరు. బ్యాంకులో పోయి దొంగలండ.
రాయల్టీకి మా కెమెరా నాకు సంబంధమా?
అది కొట్టండి, నా తోట
మీరు అడగండి,
వాడికి బ్లాక్ చేస్తాను ఇది.
మీరు
ఇట్లా పింగ్ల న్యాయం ఎవరు కావాలా? మీ న్యాయం ఎలా కొడుకు లేదు. నీ పింగ్ల న్యాయం మాట్లాడలేదు.
వాళ్ళు చెప్తాను మాట మీరు చెప్పండి.
చెప్పండి. వాడేవాడు మాట్లాడే నా ಬಗ್ಗೆ మీరు ఇది అయిపోతే నా తోట పోతాను.
నీ తోటకు వస్తా, రిపోర్ట్ వేపించుకో.
ఎవడు రిపోర్ట్ చేయించు? ఆడు చచ్చిపోయిన జనాలు నిన్ను రిపోర్ట్ అయినా కొడుకు కావాలా? నా దాంట్లో బండి చేయకూడదయ్యా. ఏ సార్ బో, యో, చూసినాను. నా పింగ్ వాళ్ళ తోటి వెళ్ళి చేయకొచ్చాడు ఈడు వచ్చేసి. ఇట్లా ఓ, నీకుందా మానమర్యాద? నీ మానమర్యాద కాదు, కాదు, నీ మానమర్యాద ప్రపంచం పాడుతా ఉంది. గోవా పోయినట్లు కాదు, గోవా ట్రిప్ కాదు. మళ్ళీ పోయి, యో, ಹೋಗ ಸೂಚನ ఈడికొచ్చిన సాలిగా ఆ జమీన్
రాయటికి మాకేం సంబంధమా?
జమీన్ ఎవరిదే? జమీన్ ఎవరిదే? జమీన్ ఎవరిదే? ಹಿಂಗೆ ಅವ್ರದೇ. ఈడు నాదే ఆడలేదు ఉంది.
చెప్పేది అర్థం ఏమో.
కాదు కాలు తీసి పిలిపించాము నిన్ను.
ನೀವು ಮಾತಾಡೋದಕ್ಕೆ ಅರ್ಥ
ఆమె వాళ్ళు నువ్వు వచ్చినావా?
ಸ್ವಲ್ಪ ಸಹಾಯ ಮಾಡಪ್ಪ ನೀನು.
ಯಾರು? ನಾನು ನಿಕ್ಕಾರ ಕೂಡ ಯಾವನ ತಗೊಂಡಿದ್ದ ಹೇಳು? ನಾನು ನಿಕ್ಕಾರ ಹಾಕೊಂಡಿದ್ನಲ್ಲ ಬುದ್ಧಿ ಬಂದಾಗಿಂದ, ಆ ನಿಕ್ಕಾರ ನಂದೆ.
ನೀನು ಹುಟ್ಟಿದಾಗ ನಿಕ್ಕರ್ ಇಲ್ಲ.
ಮತ್ತೆ ನೀನು ಯಾವನ್ ಕೊಟ್ಟ 1 ರೂಪಾಯಿ ನನ್ ಹೇಳೋದ್ ನೋಡು.
ತಗೊಂಡ್ರಲ್ಲ ಅಣ್ಣ, ತಗೊಂಡಿಲ್ಲ ಅಂತ ಹೇಳ್ತಾನೆ.
ಹಾ,
ಇದು ಮಾತಾಡ್ಲಿ ಇವಾಗ.
ಯಾರನ್ನ?
ತಗೊಂಡಿಲ್ಲ ನೀನು ನನ್ನ ಹತ್ರ?
ಯಾರ ಹತ್ರ ಏನ್ ಕೊಟ್ಟಿದ್ದೆ?
55,000 ರೂಪಾಯಿ ನಾನು ಹಾಕ್ಸ್ಕೊಟ್ಟಿದ್ದೀನಿ ಸೈನು.
ಏನ್ ಕೊಟ್ಟಿದ್ದೆ? ಎಲ್ಲ ಕೊಡು.
ಅಪ್ಪ ಇವ್ರು ಅದಕ್ಕಾದ ವ್ಯವಹಾರ
ಇರಪ್ಪ ಮಾತಾಡ.
ಇವ್ರು ನಂದೀಶ್ ಗೌಡರು ಕೆರೆಯಲ್ಲಿ ಮಾಡಿ ಸುಮಾರು 30 ಕೋಟಿ ರೂಪಾಯಿ ಮಾಡಿದ್ದಾರೆ. 30 ಕೋಟಿ ರೂಪಾಯಿ ಕೆರೆನಲ್ಲಿ ಮಾಡಿದ್ದಾರೆ. ಹಂಗಾಗಿ ಆ 30 ಕೋಟಿ ರೂಪಾಯಿಲನ್ನು ಮಾಡ್ಕೊಂಡು ಇವತ್ತು ಶ್ರೀಮಂತರಾಗಿದ್ದಾರೆ, ಅವತ್ತು ಶ್ರೀಮಂತರೇನಿಲ್ಲ. ಇವತ್ತು ಇಲ್ಲಿ ನಮ್ಮೂರ ಹತ್ರ ಬಂದ್ಬಿಟ್ಟು ಕೆರೆನಲ್ಲಿ ಮಾಡ್ಕೊಂಡು 3 ಕೋಟಿ ರೂಪಾಯಿ 30 ಕೋಟಿ ರೂಪಾಯಿ ಏನು ಮಾಡ್ಕೊಂಡಿದ್ದಾರೋ ಆ ಒಂದು ವಿಚಾರದಲ್ಲಿ ಇವತ್ತಿನ ದಿವಸ ಬಲಿಷ್ಠವಾಗಿ ಇದ್ಕೊಂಡು ನಮ್ಮನ್ನು ಎದುರಿಸ್ತಿದ್ದಾರೆ. ನಾವು ಎದುರೋ ಪರಿಸ್ಥಿತಿಯಲ್ಲಿ ಯಾರೂ ಇಲ್ಲ ಇಲ್ಲಿ. ಏನು ಹೌದು, ನಾನು ದುಡ್ಡು ತಗೊಂಡಿರೋ ವಿಚಾರದಲ್ಲಿ ನಾನು ನಿನ್ನ ಮೇಲೆ 3 ವರ್ಷ ನಾನು ಇದೇ ನಂದೀಶ್ ಗೌಡ್ರ ಮೇಲೆ, ಇದೇ ಬಯಣ್ಣ ಮೇಲೆ, ಇದೇ ನಂದೀಶ್ ಗೌಡ್ರ ಮೇಲೆ, ಇದೇ ಬಯಣ್ಣ ಮೇಲೆ 3 ವರ್ಷ ಕೇಸ್ ನಡೆಸಿದ್ದೀನಿ.
ಅಲ್ಲಪ್ಪ, ನೀನ್ ದುಡ್ಡು ತಗೊಂಡಿಲ್ಲ?
ನನ್ನ ಜಮೀನಾಗ ಕಲ್ಲು ಬೀಳ್ತೈತೆ, ಮತ್ತೆ ನನ್ನ ಮನೆ ಶಿಥಿಲಗೊಂಡೈತೆ, ಇವ್ರು ಮಾಡೋ ಬ್ಲಾಸ್ಟಿಂಗ್ ಅಂತ ಹೇಳ್ಬಿಟ್ಟು. ಆಮೇಲೆ ಆ ಒಂದು ಸಲ ಆ ಕೇಸ್ ಸಲುವಾಗಿ ಬಂದ್ಬಿಟ್ಟು ಪೇಪರಲ್ಲಿ ಬರ್ಕೊಂಡಿದ್ದಾರೆ, ನಿನ್ನ ಮನೆ ಏನು ಗೋಡೆ ಬಿದ್ದಿದೆಯೋ, ನಿನ್ನ ಮನೆ ಏನು ಬಿರುಕು ಬಿಟ್ಟಿದೆಯೋ ಅದು ನವೀಕರಣ ಕೊಡಿಸೋ ಸಲುವಾಗಿ ನಾವು ನಿನಗೆ 1 ಲಕ್ಷ ರೂಪಾಯಿ ಪರಿಹಾರನ ಕೊಡ್ತಾ ಇದ್ವಿ ಅಂತ ಹೇಳ್ಬಿಟ್ಟು ನನಗೆ ಪರಿಹಾರ ಕೊಟ್ಟಿದ್ದಾರೆ. ಆ ಪರಿಹಾರ ಕೊಟ್ಟಿರೋ ಅಮಣಕ್ಕೆ ಅದು ನವೀಕರಣ ಏನು ಮಾಡಿದ್ದೀನೋ ಆ ಮನೆ ಇವಾಗ ಬಿದ್ದೋಗ್ಬಿಟ್ಟಿದೆ. ಬೇಕಾದ್ರೆ ನೀವು ಇವಾಗ ಬಂದು ಪರಿಶೀಲನೆ ಮಾಡ್ಬೋದು.
ಸಿಮೆಂಟ್ ಹಾಕಿರ್ಬೇಕಲ್ಲ ಅದಕ್ಕೆ.
ಅಲ್ಲ, ಸಿಮೆಂಟ್ ಅಲ್ಲ ಇವರು ಅಲ್ಲ, ನಮ್ಗೇನೋ ಗೋಡೆಗಳು ನವೀಕರಣ ಮಾಡ್ಕೊಂಡ ಸಲುವಾಗಿ 1 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಅನ್ನೋ ವಿಚಾರಕ್ಕೆ ಇವ್ರು ಇನ್ನೂ ಬ್ಲಾಸ್ಟಿಂಗ್ ಜೋರಾಗಿ ಮಾಡಿದ್ರು. ಬೋರ್ ಗಾಡಿಗಳು ತಂದು ಹಾಕೋದಲ್ಲಿ 25 ಅಡಿ ಆಳ ಮಾಡ್ಬಿಟ್ಟು ಬೋರ್ ಗಾಡಿಯಲ್ಲಿ ಬ್ಲಾಸ್ಟ್ ಮಾಡಿದ್ರು, ನಮ್ಮ ಮನೆ ಬಿದ್ದೋಗ್ತದೆ ಅದು. ಹಂಗಾಗಿ ಇವಾಗ ಬೇಕಾದ್ರೆ ಪರಿಶೀಲನೆ ಮಾಡಿ ತಾವು ಎಲ್ಲ ಗ್ರಾಮಸ್ಥರೆಲ್ಲ ಮನೆಗಳು ಬಿದ್ದೋಗಿದೆ. ಆಮೇಲೆ ಒಂದ್ 6 ತಿಂಗಳ ಹಿಂದ್ಗಡೆ ಇದೇ ಕ್ವಾರಿನಲ್ಲಿ ಕಲ್ಲು ಬಿದ್ದು ಅತಿ ಯಥೇಚ್ಛವಾಗಿ ಬ್ಲಾಸ್ಟಿಂಗ್ ಅನ್ನು ಮಾಡಿ ಕಲ್ಲು ಬಿದ್ದು ಇಬ್ಬರು ಸಾವನ್ನಪ್ಪಿದ್ದಾರೆ. ಜಿಲ್ಲಾಡಳಿತ ಗಮನಕ್ಕಿದೆ ಇದು. ಹಂಗಿದ್ರು ಸಹ ಕಣ್ಣು ಮುಚ್ಚಲ್ಲಿ ಆಟ ಆಡ್ಕೊಂಡು ಇವರು ಈ ಅಧಿಕಾರಿಗಳನ್ನ ಕೇಳ್ಕೊಂಡು ಇವರು ಅಧಿಕಾರಿಗಳ ಮುಖಾಂತರ ಇವರು ಈ ಕಲ್ಲುಗಣಿಗಾರಿಕೆಯನ್ನು ಮಾಡ್ತಾ ಇದ್ದಾರೆ ಇವರು. ಹಂಗಾಗಿ ಈಗಲಾದ್ರೂ ಇವ್ರ ಪ್ರಾಬಲ್ಯನ, ಇವ್ರ ಬಲಾಢ್ಯನ ಮೊಟಕುಗೊಳಿಸ್ಬೇಕಂತ ಹೇಳಿದ್ರೆ ಜಿಲ್ಲಾಡಳಿತ ಇವಾಗಾದ್ರೂ ತಲೆ ಎತ್ಬಿಟ್ಟು ಕ್ವಾರಿ ಕಡೆ ನೋಡ್ಬೇಕು, ನಮ್ ಜನಗಳಿಗೆ ರಕ್ಷಣೆ ಕೊಡ್ಬೇಕು.
ಇದುವರೆಗೆ ಯಾರು ಈ ತರ ಕ್ರಿಯೇಟ್ ಮಾಡ್ಕೊಂಡು ಮಾಡೋರಿಲ್ಲ. ಈಗ ನೀನು ಕ್ರಿಯೇಟ್ ಮಾಡ್ಕೊಂಡು ಮಾಡ್ತಾ ಇದ್ದೀಯ. ಅದು ಬೇರೆ ಊರಿಗೆ ಒಂಥರ ಬೆಂಕಿ ಮಾಡ್ತಾ ಇದ್ದೀಯ.
ನನ್ನದೇ
ಎಲ್ಲ ಇದ್ದೇ ಕೊಟ್ಟಿರೋದು.
ನನ್ನದೇ ಕ್ರಿಯೇಟ್ ಮಾಡ್ತಾರೆ.
ಹೇಳೋದಲ್ಲ, ನಾನು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ. ನಮ್ಮ ಹತ್ರ ಏನ್ ಮಾತಾಡ್ದ?
ಅವಾಗ ಇಲ್ಲಿದ್ದು ಅಲ್ಲೇ ಮನೆ.
ಅದನ್ನು ಮಾತಾಡ್ಲಿ.
ಕೊಟ್ಟಿರೋ ಕಾಸು
ಕಾಂಪೌಂಡ್ ನಿಂದು ಹೊಸಳ್ಳಿ 53 ನಿಂಗೆ ಬೇಕಾ ಜಾಗ?
57, 53 ಅಲ್ಲ, ಏನು ಹಾಕಿರೋದು?
ಅಣ್ಣ, 57 ಅದು 53 ಅಣ್ಣ.
ಯಾವ ಬಂಡೆಗ?
ಕೊಟ್ಟವ್ರೆ.
ಇಬ್ರು ಅವರಲ್ಲ ನೋಡ್ಕೊಂತ ಹೊರಟೋಗ್ತಾರೆ. ಇರಲ್ಲ.
ಯಾಕೆ ಇರ್ಬೇಕಲ್ಲ?
ಅವ್ರು ಕೇಳಲ್ಲ.
ನೀವು ಇಷ್ಟೊತ್ತು ಇದ್ದಲ್ಲ, ಏ ಇರೋ ಊರ್ ನೋಡ್ಬಾರ್ದು.
ನಾನು ಹೇಳಿದ್ನಲ್ಲ, ನಾನು ಹೇಳಿದ್ನಲ್ಲ, ಏ, ಮುಚ್ಚ, 5 ನಿಮಿಷ ಪಾಪ ಅಂತ
ಇವಾಗ ನೀವಿದ್ದೀರಿ, ಮತ್ ನಾವೇನಾದ್ರು ಹೇಳಿದ್ರ ನಿಮ್ಮನ್ನ? ನೀವ್ ಇರ್ತೀರಿ, ಮಾತಾಡ್ಕೊಂಡು ಹೋಗ್ತೀರಿ. ಅದೇ ಅದೇ ಅದೇ.
ಅವನ್ಗೆ 6 ತಿಂಗಳು ಸರ್ವಿಸು.
ಅದಕ್ಕೆ ನಿಮ್ ಸರ್ವಿಸ್ ಅದಕ್ಕೆ ನಾವ್ ಹೇಳ್ತಾ ಇರೋದು.
ಗೊತ್ತಾ? 20 ವರ್ಷ ಸರ್ವಿಸ್ನ 6 ತಿಂಗಳ ಎಗಿರ್ಸಾಕ್ತಾನೆ ನಿನ್ನ. ನೀನೇನು ಹೆಚ್ಚಿಗೆ ಮಾತಾಡ್, ನೀನ್ ಇರಲ್ಲ ಇಲ್ಲಿ ಹೇಳ.
ಒಂದಿನ 3 ಲಾರಿ.
ಅನಿಲ್ನಲ್ಲ, ಏನು ಏನೋ ಮಾತು.
ಅವ್ನಿಗೇನು ಬೇರೆ ಮಾಡಕ್ ಕೆಲಸ ಕೊಡಿ ಊರಾಗ. ಯಾಕೆ ಬೇಕು ಇವೆಲ್ಲ?
क्या जे रोज है, कहाँ जा रहे रोज परवाह.